ಬನ್ನಿ, ಈಗ ಅಡುಗೆ ಮನೆಯತ್ತ ಹೋಗೋಣ. ಒಂದು ಸಿಹಿಯಾದ ಅನ್ನವನ್ನು ಹೇಗೆ ಮಾಡೋದು ನೋಡ್ಬಿಡೋಣ. ನೋಡಿ ಪ್ರಿಯ ಕೇಳುಗರೆ, ಇದಕ್ಕೆ ಕಾಶ್ಮೀರ್ ಪಲಾವ್ ಅಂತಲೂ ಹೇಳಬಹುದು. ತುಪ್ಪದಲ್ಲಿ ಹುರಿದ ಹೆಸರುಬೇಳೆ 1 ಕಪ್, ತುಪ್ಪದಲ್ಲಿ ಹುರಿದ ಅಕ್ಕಿ 1 ಕಪ್, ತುಪ್ಪ ಅರ್ಧ ಕಪ್, ಕಾಯಿಸಿದ ಹಾಲು 1 ಕಪ್, ಪುಡಿ ಮಾಡಿದ ಬೆಲ್ಲ 1 ಕಪ್, ಪುಡಿ ಮಾಡಿದ ಲವಂಗ 1 ಚಮಚ, ಕತ್ತರಿಸಿದ ಗೋಡಂಬಿ 2 ಚಮಚ, ದ್ರಾಕ್ಷಿ 2 ಚಮಚ, ಏಲಕ್ಕಿಯ ಪುಡಿ ಅರ್ಧ ಚಮಚ, ಪಚ್ಚ ಕರ್ಪೂರ ಅರ್ಧ ಚಮಚ, ತೆಂಗಿನಕಾಯಿ ತುರಿ ಅರ್ಧ ಚಮಚ, ಕೇಸರಿಯ ಬಣ್ಣ ಅರ್ಧ ಚಮಚ ಇರಲಿ. ಹಾಗಿದ್ರೆ ಇದರ ಮಾಡುವ ವಿಧಾನ ಹೀಗಿರಲಿ ಪ್ರಿಯ ಕೇಳುಗರೆ. ತುಪ್ಪದಲ್ಲಿ ಹುರಿದ ಅಕ್ಕಿ ಹಾಗೂ ಹೆಸರುಬೇಳೆಯನ್ನು ಕುಕ್ಕರ್ನಲ್ಲಿ ಇಟ್ಟು ಬೇಯಿಸಿಕೊಳ್ಳಿ. ಕೇಸರಿ ಬಣ್ಣವನ್ನು ಹಾಲಿನಲ್ಲಿ ಕಲಕಿಡಿ. ತುಪ್ಪದಲ್ಲಿ ದ್ರಾಕ್ಷಿ, ಗೋಡಂಬಿಗಳನ್ನು ಹುರಿದಿಟ್ಟುಕೊಳ್ಳಿ. ಬಾಣಲೆಯಲ್ಲಿ 2 ಚಮಚ ತುಪ್ಪ ಹಾಕಿ ಕರಗಿಸಿ. ತುಪ್ಪ ಕರಗಿದ ಮೇಲೆ ಬೆಲ್ಲದ ಪುಡಿ ಹಾಕಿ ಕರಗಿಸಿ. ಹಾಲು ಸೇರಿಸಿ ಚೆನ್ನಾಗಿ ಕಲಕಿ. ಬೇಯಿಸಿದ ಅಕ್ಕಿ, ಹೆಸರು ಬೇಳೆಯನ್ನು ಬೆಲ್ಲದ ಮಿಶ್ರಣಕ್ಕೆ ಸೇರಿಸಿ ಮುಗುಚಿಕೊಳ್ಳಿ. ಹಾಲಿನಲ್ಲಿ ಕಲಸಿದ ಕೇಸರಿ ಬಣ್ಣ, ತುಪ್ಪ, ಪಚ್ಚ ಕರ್ಪೂರ, ಲವಂಗದ ಪುಡಿ, ಏಲಕ್ಕಿಯ ಪುಡಿ ಹಾಕಿ ಕಲಕಿ ಒಲೆಯಿಂದ ಕೆಳಗಿಳಿಸಿ. ತೆಂಗಿನಕಾಯಿ ತುರಿ, ದ್ರಾಕ್ಷಿ, ಗೋಡಂಬಿಗಳಿಂದ ಅಲಂಕರಿಸಿ. ರುಚಿ ರುಚಿಯಾದ ಕಾಶ್ಮೀರಿ ಪಲಾವ್ ನಿಮಗೆ ತಯಾರಾಗಿರುತ್ತೆ. ನೋಡಿ ಪ್ರಿಯ ಕೇಳುಗರೆ, ಮಾಡುವ ವಿಧಾನ ತುಂಬ ಸುಲಭವಾಗಿದೆ. ಇದರಲ್ಲಿ ನೀವು ಹೆಸರುಬೇಳೆ ಉಪಯೋಗಿಸದೇ ಇದ್ದರೂ ಕೂಡ ನಿಮಗೆ ಪಲಾವ್ ತುಂಬ ಚೆನ್ನಾಗಿ ರುಚಿಕರವಾದ ಪಲಾವ್ ರೆಡಿಯಾಗಿರ್ತದೆ. ಇದರಲ್ಲಿ ಮಾತ್ರ ನೀವು ಈ ಪಚ್ಚಕರ್ಪೂರ ಹಾಗೂ ಲವಂಗದ ಪುಡಿಯನ್ನು ಉಪಯೋಗಿಸಬೇಕಾಗ್ತದೆ. ಅದರಿಂದ ಇನ್ನೂ ಚೆನ್ನಾಗಿ ರುಚಿಕರವಾದ ಈ ಅನ್ನ ರೆಡಿ ಆಗ್ತದೆ ಅಂತ ಹೇಳ್ತೀನಿ. ನೀವು ಕೂಡ ಮಾಡಿ ನೋಡ್ತೀರಲ್ಲ ಪ್ರಿಯ ಕೇಳುಗರೆ?